ಏಯ್ ಭಾಡ್ಯ, ಮನ್ಯಾಗ ಶಾಸ್ವಿ ಡಬ್ಬನ್ಯಾಗ ರೊಕ್ಕ ಇಟ್ಟಿದ ನೋಡಿದೇನು? ಯಾವ ರೊಕ್ಕ? ನಾ ಯಾವ ರೊಕ್ಕ ಬಿ ನೋಡಿಲ್ವೇ. ಮತ್ತೆಲ್ಲೋದು? ಮೊನ್ನೆ ಕೂಲಿದ್ ಬಂದು 200 ರೂಪಾಯಿ ತೆಗೆದು ಅಲ್ಲೇ ಶಾಸ್ವಿ ಡಬ್ಬನಾಗೆ ಇಟ್ಟಿದ. ಇವತ್ತು ಇದು ಕಾಯಿ ಪಲ್ಯ ಅದು ತರ್ಲಿಕ್ಕೆ ಆತದತ್ತ. ಎಲ್ಲೋಗ್ಯಾವ? ರೊಕ್ಕನೇ ಸಿಗಲ್ಲಾಗ್ಯಾವಲ್ಲ. ನಿಮ್ಮ ಅಪ್ಪ ಕಡೆ ಹೋಗ್ಯಾನ? ಗೊತ್ತಿಲ್ವೇ. ಅಪ್ಪ ಮುಂಜಾನೆ ಆ ಕಡೆ ದುಕಾನ್ ಕಡೆಗೆ ಹೋದನು, ನಾ ನೋಡ್ಲಿಲ್ಲ ಅಟ್. ಅವಾಗೆ ಹೋಗ್ಯಾನ ನೋಡವ ಮೈ ತಕೊಂಡಿ. ಆಯ್ತು ತಗೋ, ಹದ್ದಿನ ಕಣ್ಣಿಗೆ ಬಿದ್ದಂಗೆ ಬಿದ್ದುವ. ಅವು ಬಿದ್ದಿರ್ಬೇಕು ನಿಮ್ಮ ಅಪ್ಪನ ಕಣ್ಣಿಗೆ, ಅವೇ ಹುಚ್ಚು ಕುಡಿಗೆ ಹೋಗಿರ್ತಾನ ಮತ್ತೇನು. ಯವ್ವ, ಏನು ಇವ್ನಿಗೆ ಯಾವಾಗ ಬುದ್ಧಿ ಬರ್ತದೋ ಏನು ಸುದ್ದಿಯೋ. ನನ್ನ ಭಾಡ್ಯ ಕಟ್ಕೊಂಡು ನನ್ನ ಸಾಕು ಸಾಕಾಗೋಯ್ತು ನೋಡಿ ಯವ್ವ. ನೀ ಎಲ್ಲಿ ಹೇಳ್ತಿಲಕ್ ಹೋಗಿದಿ? ಹೇಳ್ಬೇಕಿಲ್ಲ? ಅಪ್ಪ ನಡ್ದ ನೋಡಿ ಅಡಿಗೆ ಮನೆ ಹೋಗ್ಯಾನಂತ. ಗಪ್ಪ ಬಾಯಿ ಮುಚ್ಕೊಂಡೆ ಕೂತಿದಿ. ಇವತ್ತಿನೂ ಏನ್ ತಿತ್ತಿ? ಅಡಿಗೆ ಮಾಡಲ್ಲ, ಏನು ಮಾಡಲ್ಲ, ತಿರುಗ್ ನೀ ಹಂಗೆ. ಏ, ಅಪ್ಪ ತೊಗೊಂಡ್ ಹೋಗ್ಯಾನ ರೊಕ್ಕ, ನಂಗೆ ಬೈದ್ರ ನಾ ಏನು ಮಾಡ್ಲಿ ಬೇ? ಏನ್ ನಾ ತೊಗೊಂಡೇನೇನು? ನೀಲಕ್ಕ, ಏನು ಮಾಡಕ್ತಿದೇವ? ಯಾಕೋ ಬಂದಿಲ್ಲ, ಹೊರಗೆ ನಿಂತಿದಿಲ್ಲ, ಪಾರಿಗೆ ಯಾಕೆ ಬೈಲತ್ತಿದಿ? ನೋಡೆ ಗಿರ್ಜಿ, ಮೊನ್ನೆ ಹೈರಾಣ ಕೂಲಿ ಹೋಗಿ ಬಂದು 200 ರೂಪಾಯಿ ಬಂದಿವ. ಇವತ್ತ ಕಾಯಿಪಲ್ಯ ಅದು ಮನಿ ಸಾಮಾನು ಇದು ತರ್ಲಕ್ ಆತದ ಹೇಳಿ ಶಾಸ್ವಿ ಡಬ್ಬದಾಗ ರೊಕ್ಕ ಇಟ್ಟಿದಾವ. ಇವ್ರಪ್ಪವ ಗೌಡ್ ಭಾಡ್ಯ ತೊಂದ್ಕೆ ಹೋಗ್ಯಾನಂತ. ಇವ ನೋಡ್ಯಾನ, ಹೇಳಕ್ ಬರ್ಲೇನು ಇವ ನನಗ? ಹೋಯಿಂದೆವ, ಗೌಡ್ರು ಅಲ್ಲಿ ರೋಡಿನ ಮ್ಯಾಗ ಕುಡ್ದು ಬಿದ್ದು ಒದ್ದಾಡತ್ತಾರವ. ಅದೇ ಹೇಳ್ಬೇಕತ್ತೆ ನಾ ಬಂದಿದ್ದ ಆಟಾಡಿಗೆ ನೀನೇ ಬೈಲತ್ತಿದ್ ನೋಡು. ಅಲ್ಲಿ ಇದು ಇರ್ದಲ್ಲ, ಅಲ್ಲಿ ದುಕಾನದ ನೋಡು, ಅದ್ರ ಮುಂದೆ ರೋಡಿನ ಮ್ಯಾಗ ಕುಡ್ದಿಕ್ಕೆಲ್ಲ ನಡಿಗತ್ತವ್ರೆಲ್ಲ ರಪ್ಪತ್ ಕಡ್ಕೊಂಡ್ ಬಿದ್ದಿ ಒದ್ದಾಡತ್ತಾರ ನೋಡುವ ಅಲ್ಲೇ. ಯವ್ವ, ನನ್ನ ಜನಮೇ ಸಾಕಾಗಿ ಹೋಗ್ಯದವ. ನನಗೆ ಗೊತ್ತಿದ್ದಿತ್ತು ಇವ ಇಟ್ಟು ಮಾಡ್ತಾನಂತ. ನಾ ಅದಕ್ಕೆ ರೊಕ್ಕ ಎಟ್ಟೆ ಯಾಕೆ ಇರ್ಲಾಕ ಮುಚ್ಚಿ ಮುಚ್ಚಿ ತೆಗೆದಿಡ್ತೀನಿ. ಅವು ಹ್ಯಾಂಗೇನೋ ಮರ್ಬಿಟ್ಟಿಟ್ಟವ. ನಾ ಬಿತ್ತ ಅವ್ನ ಕಣ್ಣಿಗೆ ತೊಂದು ಹೋಗ್ಯಾನ ನೋಡಿ ಈಗ ಹುಚ್ಚಿ ಕುಡಿಲಕ್ಕ. ಸಾಕು ಸಾಕಾಗ್ಯದವ ನನಗೆ. ಎಲ್ಲಿ ಬಿದ್ದಾನೆ ಯವ್ವ? ಅಲ್ಲೇ ರೇ ನೀಲಕ್ಕ, ಅದು ಶರೆ ದುಕಾನ್ ಅದ ನೋಡು, ಅದ್ರ ಮುಂದೆ ಕಡೆ ಒಂದು ರೋಡ್ ಅದ ನೋಡು, ಅಲ್ಲೇ ರೋಡಿನ ಮ್ಯಾಗೆ ಬಿದ್ದಾರವ, ಬಿದ್ದು ಒದ್ದಾಡತ್ತಾರ ನೋಡು. ಬಟ್ಟೆ ಎಂಬುದು ಹೊಲ ಸಡಿ ಆಗ್ಯಾವ ನೋಡು. ಅದೇ ನೋಡ್ದಕ್ನೆ ನಾ ಮತ್ತೆ ನಿನಗೆ ಹೇಳ್ಬೇಕಂತ ಬಂದು ನೋಡು. ಯವ್ವ, ಸಾಕು ಸಾಕಾಯ್ತು ನೋಡುವ. ಏಯ್ ಭಾಡ್ಯ, ನೀ ಇಲ್ಲೇ ನಿಂದ್ರು, ಇಲ್ಲೇ ಕುಂದ್ರು. ಮನ್ಯಾಗ ನಾಯ್ದು ಹೋಗಂಗವ, ಇಲ್ಲೇ ಕೂಡು. ನಿಮ್ಮ ಅಪ್ಪ ಎಲ್ಲಿ ಶಟದನ್ ನೋಡ್ಕೆ ಹೋಗಿ ಕರ್ಕೊಂಬರ್ತಾ. ಹ್ಞೂ ಬೇ, ಇಲ್ಲೇ ಕೂಡ್ತೀನಿ, ಹೋಗ್ನಿ, ಅಪ್ಪ ಕರ್ಕೊಂಬಾ. ನಡಿ ಗಿರ್ಜಿ, ಎಲ್ಲಿ ಬಿದ್ದು ಒದ್ದಾಡೋಗ್ತಾನ ಜರ ತೋರಿಸ್ಬಾವ, ಕರ್ಕೊಂಬರ್ತಾ. ಮತ್ತೇನು ಮಾಡೋದು, ನನ್ನ ಹಣೆ ಬರ್ಕೆ ಹತ್ಯದ. ನಡಿ ಬಾ ನೀಲಕ್ಕ, ತೋರಿಸ್ತೀನಿ. ಕಿಲ್ಲೆ ಹರ ಈ ಕಡೆ ರೋಡಿನ ಬಲ್ಲೆ.
ಸಾರಾಯಿ ಶೀಶೆಯಲ್ಲಿ ನಮ್ಮ ಗಿಡ್ಡಿ ಕಾಣುವಳು.
ಈಗ ನೀಲಕ್ಕ, ಇಲ್ಲರ ನೋಡು ಗೌಡ್ರಗ, ಇಲ್ಲೇ ಬಿದ್ದು ಒದ್ದಾಡತ್ತಾರ ನೋಡು. ಒಂದ್ ಅವಾಗಿನ ಹಿಡ್ದು ಮಂದಿ ನೋಡಿ ಹ್ಯಾಂಗ ತೇಟಿ ತೇಟ್ ನೋಡುತ್ತದ. ಒಬ್ಬರು ಎಬ್ಸಲಾಗ್ಯಾರ ನೋಡು. ಅಯ್ ಹೇಳ್ತಿ ಏನಂತ ನಿನಗ? ಎಡ್ ಚಂದ ಬಿದ್ದ ನೋಡಿ ಇಲ್ಲಿ ಕುಡ್ದಿಕ್ಕೆ. ನಾ ಅಲ್ಲಿ ಮನ್ಯಾಗ ರೊಕ್ಕ ಹುಡ್ಕ್ಯಾಡಕತ್ತೀನಿ, ಇಲ್ಲಿ ಬಂದು ಹುಚ್ಚಿ ಕುಡ್ದಿದ್ದೀನಿ ನೋಡಲ್ಲಿ. ತೇಟಿ ತೇಟ್ ಮಂದಿ ಹ್ಯಾಂಗ ನಿಂತು ನೋಡುತ್ತದ. ಚಲೋ ಅನಿಸ್ತದ ನಿನಗ ಜರರೇ? ಹೇಳ ನಿನ್ನ ಮಡಸ ಒಯ್ದಿ.
ಏ ನಿಮ್ಮ ಮೌನ್ ಗಿಡ್ಡಿ, ಯಾರಿಗೆ ಎಲ್ಲತ್ತಿದೀನಿ? ನನಗ ಈ ಶಿಮ್ಮಾಗ ಶಿಮ್ಮಾಗ ಎಲ್ಲತ್ತಿದೆ ನೀ? ನೋಡ್ ಮತ್ತೆ, ಏನಿಲ್ಲ ನಿನಗ, ಕಾಲ ಹಾಕೊಂಡ್ ತುಳ್ದೆ ಬಿಡ್ತೇನೆ ನಿನಗ. ನಾ ಕುಡಿಲಾರ್ದಾಗ ಅಂಜುತ್ತೀನತ್ ಈಗನು ಅಂಜಸಕ್ ಬಂದಿದಿ. ಮತ್ತು ನೋಡ್, ನಾ ಹೇಳ್ತೀನಿ ನಿನಗ, ನಾ ಕುಡಿಲಾರ್ದಾಗ ಇಲಿ, ಕುಡ್ದಾಗ ಸಿಂಹ ಸಿಂಹನ. ಓ.
ಈಗ ನೋಡ, ಮತ್ತೆ ಬಾ ಮಾತಾಡಕ್ ಹೋಗ್ಬೇಡ. ಮೊದಲೇ ನನ್ನ ತಲೆ ಹಾಪಾಗ್ಯದ, ಮತ್ತು ನಾ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ನೋಡು. ಈಸ್ ದಿನ ಸುಮ್ ಕೂತಂಗಿ ಸುಮ್ ಕುಂದ್ರಲ್ಲ ನಾ. ಮೊದಲೇ ನನ್ನ ತಲೆ ಭಾಳ ಹಾಪಾಗ್ಯದ. ಈಗ ನಿನ್ನ ಕಾಲ ಹೇಗೆ ಹೇಗೆ ಹೇಗಿ ನನ್ನ ಜೀವನಾನೇ ರೋಸ್ ಹೋಗ್ಯದ. ಮತ್ತು ಸುಮ್ಮನ ಸೀದಾ ಕರೀತೀನಿ, ಮನಿಗೆ ಬಂದು ನೀ ಉಳ್ದಿ, ಇಲ್ಲಾಂದ್ರೆ ನನ್ನ ಕೈಯಾಗ ಏನಾತೇನ ನೋಡು. ಮತ್ತು ನಾ ಹೇಳ್ತೀನಿ ಈಗ ನಿನಗೆ.
ಏ, ಈ ಶಿಮ್ಮಗೆ ಅವಾಜ ಶಿಮ್ಮಗೆ ಏನು ಮಾಡ್ತೆ? ಏ ಗಿಡ್ಡಿ, ಏನು ಮಾಡ್ತಿ? ನನ್ನ ಮೊಳಕಾಲ ಉದ್ದಿಲ್ಲ, ನೀ ನನಗೇನು ಮಾಡ್ತಿ? ಮುಟ್ಟು, ಧೈರ್ಯ ಇದ್ರ ಮುಟ್ಟು ನೋಡಮ್ಮೆ ಗಿಡ್ಡಿ.
ನಿಂದ ಯಾತರ ಜನ್ಮ? ನಿನ್ನ ಹಡಿ ಅಂದ್ರೆ ನಾಯಿ ಜನ್ಮ ನಾಚುತ್ತದ. ನಿಂದ ಎಂಥ ಜನ್ಮ ಇದ್ದಿರಾಯ್ತು. ಒಂದು ದುಡಿಯೋದಿಲ್ಲ ಏನಿಲ್ಲ. ನಾ ದುಡ್ಡು ತಂದು ರೊಕ್ಕನು ತಂದಿಲ್ಲಿ ಕುಡ್ದು ಉಚ್ಚಿ ಕುಡ್ದಕ್ಕೆ ಹೊಯ್ತಿ ಇಡ್ತಿ. ನಿನ್ನ ನೀ ಏನು ನನ್ನ ಜೀವ ತಿಲ್ಲತ್ತದ ನನ್ನ ಹಾಟೇನಿ.
ಆ ನಿಮ್ಮ ನಿಮ್ಮ ಮೌನಿ ಗಂಡಗೆ ಹಾಟೆ ಅಂತೀಯ? ಗಂಡಗೆ ಹಾಟೆ ಅಂತೀನಿ. ಗಂಡಗೆ ಹ್ಯಾಂಗೆ ಮರ್ಯಾದೆ ಕೊಡಬೇಕು ಗೊತ್ತದ ನಿನಗೆ? ಕಾಲು ತೊಳೆದು ನೀರು ಕುಡಿ, ನಿನಗೆ ಪುಣ್ಯ ಬರ್ತಾವ. ಹಾಟೆ ಅಂದು ಮತ್ತು ನೋಡಿ ಏನಿಲ್ಲ ನಿನಗೆ. ಈ ಮಂದ್ಯ ನನಗೆ ಗಂಡಗೆ ಹಾಟೆ ಅಂತ್ಯಾ? ಸರ್, ಈ ಕಡೆ ನೀನು ಮಾಡ್ತೀನಿ ಇವತ್ತು ನಿನಗೆ ಏನಿಲ್ಲ ನಿನಗೆ.
ಬಾ ಬಾ ನೋಡಮ್ಮ, ಏನು ಮಾಡ್ತಿ ಮಾಡ್ಬಾ, ನಾನು ನೋಡೇ ಬಿಡ್ತೀನಿ ಇವತ್ತು. ಆಗದ ಅಲ್ಲಿ ಈಸ್ ದಿನ ಆಗದಾಗ್ಯದ, ಹೋಗೋದು ಹೋಗ್ಯದ. ಗಪ್ಪ ಕೂತಿನ ಈರ್ ಮ್ಯಾಗ ಗಪ್ಪ ಕುಂದ್ರಲ್ಲ. ಬಾ, ಏನು ಮಾಡ್ತಿ ಬಾ, ನಿನಗೆ ಏನಿಲ್ಲ ಇವತ್ತು ನಿನಗೆ. ಯವ್ವ, ಏನಾಗ್ಯದ ಯವ್ವ? ಎಂಥ ಪರಿ ಬಾಯಿ ಕೇಳಗತ್ತದ? ನಾ ಓಡೋಡ್ ಬಂದ ನೀಲಕ್ಕನ ಬಾಯಿ ಕೇಳಕ್ಕೆ ಏನಾಗ್ಯದ ಯವ್ವ? ಮೊನ್ನೆ ನೀಲಕ್ಕ ಕೂಲಿ ಬಂದು ರೊಕ್ಕ ಶಾಸ್ವಿ ಡಬ್ಬ್ಯಾಗ ಇಟ್ಟಿಳತ. ಗೌಡ್ರು ನೋಡ ನಿನ್ನ ಮುಂಜಾನೆ ಹೋಗಿ ಕುಡ್ದಿಟ್ಟು ಖಲಾಸ್ ಮಾಡಿ ಬಂದಾರ. ಇಲ್ಲಿ ಬಿದ್ದು ಅಡ್ಡಾಡತಾರವ ರೋಡಿನ ಮ್ಯಾಗ. ಪಾಪ ಅಕೀರ ಎಟ್ಟತ್ ಕದ್ದಿ ಕಡಿಬೇಕು, ಅದಕ್ಕೆ ಬಂದಾಳ ಇಲ್ಲಿ. ಅದೇ ಜಗಳ ನಡೆದದ್ ನೋಡು.
ಏ ಹೋಲ್ ಬಿಡುಪ, ನೀನು ಹಂಗೆ ಮಾಡೋದಲ್ಲ. ನೀ ಚಂದ ದುಡ್ದಿ ತಂದಿ ಮನ್ಯಾಗ ಹೆಂಡತಿ ಮಕ್ಳಿಗೆ ಇದು ಮಾಡಬಿಟ್ಟಿಕೆ. ನೀ ಏನಪ್ಪ ಹಿಂಗೆ ಕುಡ್ದಿ ಬಿದ್ದಿ ಒದ್ದಾಡಿ ಚಂದ್ರೆ ಕಾಣಿಸ್ತದ ಇದು?
ಹಾ, ಹಂಗೆ ಹೇಳ್ರಿ, ಹಂಗೆ ಹೇಳ್ರಿ ಅಣ್ಣಾರ. ಇವನಿಗೆ ಇವನಿಗೆ ಜರ್ರೆ ಬುದ್ಧಿದ ಏನ್ರಿ ಇವ್ನಿಗೆ ಹಾಟ್ಯಾಗ? ಇವನಿಗೆ ಹೇಳಿ ಹೇಳಿ ನನಗೆ ಸಾಕಾಗ್ಯದ ನೋಡ್ರಿ. ನನ್ನ ಜನ್ಮ ರೋಸ್ ಹೋಗ್ಯದ. ಇವನು ಕೂಡ ಕದ್ದಿ ಕಡ್ದಿ ಒಂದು ದುಡಿಯೋದಿಲ್ಲ ಏನಿಲ್ಲ, ಕುಡ್ದು ಎಲ್ಲ ಉಚ್ಚಿ ಹೊಯ್ದು ಬರ್ತಾನ. ನಂದ್ರೆ ಅಟ್ಟಟ್ಟು ಹೊಟ್ಟೆ ಉರಿಸ್ತಾನ ನೋಡಿ ಇವ. ಎಟ್ಟು ನನ್ನ ಕಾಳಕಾಳ ಕಟ್ಕೋತಾನ ಏನೋ.
ಏ ಸುಮ್ ಕೂಡ್ರಿ ಅಣ್ಣಾರೇ, ನಾ ಕುಡಿತೀನಿ ಅನ್ನೋದೇ ಗೊತ್ತದ ನಿಮಗೆ? ನಾ ಯಾಕೆ ಕುಡಿತೀನಿ ಅಂತ ಗೊತ್ತದ ನಿಮಗೆ? ಟೆನ್ಷನ್ ಟೆನ್ಷನ್ ಅದ ನನಗೆ ಅಟ್ಟು, ಅದಕ್ಕೆ ಕುಡಿತೀನಿ ನಾ, ಸುಮ್ ಕುಡಿಯಲ್ಲ ನಾ.
ಅಯ್ಯ, ನಿನಗೆ ಬಾ ಟೆನ್ಷನ್ ಅದ ಯಪ್ಪ, ನಿನಗೆ ಬಾ ತಲೆ ಹೋಗೋ ಟೆನ್ಷನ್ಗಳು ಇರ್ತಾವ ನಿನಗೆ. ನಿನಗೇನೋ ಒಂದು ಸಂಸಾರ ಟೆನ್ಷನ್ the ಏನದ ನಿನಗೆ? ದೊಡ್ಡ ಮಿನಿಸ್ಟ್ರ್ ಇವ, ಟೆನ್ಷನ್ ಇರ್ತದೆ ಇವ್ನಿಗೆ. ಟೆನ್ಷನ್ ಅದ ಆತ ಇವನು ಮಾರ ನಾ ಮೆಟ್ಟ ಹಾಕ್ಲಿ.
ಈಕಿ ಈಕಿ ಹಳ ಅಲ್ರಿ, ಈಕಿ ನನ್ನ ಹೆಣತಿ ಗಿಡ್ಡ ಮೂಳಿ. ಈಕಿ ಏನು ಮಾಡ್ತಾಳ ಗೊತ್ತದ ರೀ? ಈಕಿ ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಬರೇ ನಾಲ್ಕು ಹೆಣ್ಮಕ್ಳಿಗೆ ಕರ್ಕೊಂಡು ಮನೆ ಮುಂದೆ ಮಂದಿದು ಮಾತಾಡ್ಕೋತ ಕುಂದಿರ್ತಾಳ. ಒಂದು ಟೈಮಿಗೆ ಅಡ್ಗೆ ಮಾಡಿ ಹಾಕಲ್ಲ, ಒಂದು ಏನಿಲ್ಲ. ಮತ್ತು ನಾ ಕೆಲ್ಸಕ್ಕೆ ಹೋಗೋ ಹ್ಯಾಂಗೆ ಹೋಗ್ಬೇಕ್ರಿ? ಮತ್ತು ಏನು ಹೇಳೋದು ಕೇಳಲ್ಲ, ಏನಿಲ್ಲ. ಬರೇ ಯಾವಾಗ ನೋಡ್ದ ಮಂದಿದು ಮಾತಾಡ್ಕೋತ ಕುಂದಿರ್ತಾಳ. ಅದಕ್ಕೆ ನಾನು ಸಾಕಾಗಿ ಟೆನ್ಷನ್ ಆಗಿ ನಾ ಕುಡಿತೀನಿ ನೋಡ್ರಿ. ಈಕಿನ ಸಲಕ್ಕೆ ಕುಡಿತೀನಿ ನಾ, ಈಕಿನ ಸಲಕ್ಕೆ ಕುಡಿತೀನಿ.
ಈ ಎಟ್ ಹೇಳ್ತಾನ ನೋಡಿ ಇವ ಇವ. ಆಸತಿ ಬ್ಯಾಸತಿ ಒಂಜರ ಆಜು ಬಾಜು ಮನಿದವ್ರು ಕೂಡ ಮಾತಾಡ್ಕೋತ ಕುಂದ್ರಪ್ಲೇ ಇಲ್ಲ. ಅದನ್ನು ತಾಳಲ್ ನೋಡಿ ನೀ, ಅದನ್ನು ಹೊಟ್ಟೆ ಉರಿತದೆ ಅವನಿಗೆ. ನೀ ಉಚ್ಚಿ ಕುಡಿಯಕ ನನ್ನ ಮ್ಯಾಗ ಯಾಕೆ ಹಾಕ್ತೆ ನನ್ನ ಹಾಟ್ಯಾ ನೀ?
ಮತ್ತು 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 ಗಂಡಗೆ ಹಾಟೆ ಅಂತ ಸರಿ, ನಿನಗೆ ಏನಿಲ್ಲ, ನಾನು ಮಾಡ್ತೀನಿ ಸರಿ ಇವತ್ತು. ಬಿಡ್ರಿ ಅಣ್ಣವ್ರು, ಅಣ್ಣವ್ರ ಕೈ ಬಿಡ್ರಿ ನೀವು, ಬಿಡ್ರಿ ಕಡೆ ನೀವು ಸುಮ್ ಬಿಡ್ರಿ ಕಿ. ಇವತ್ತು ಏನಿಲ್ಲ, ಇವತ್ತು ಮಾಡ್ತೀನಿ ನಾನು ನಿನಗೆ.
ಹೇಳಿ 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 ಸಾಕಾಯ್ತು ನನಗೆ. ನೀ ಏನು ಕೇಳಂಗ್ ಕಾಣಲ್ಲಿ ನಮ್ಮ ಮಾರ್ಯಾಗ, ನಮ್ಮ ಮಣ್ಣು ಮಾಡ್ತೀನಿ ಅಂದ್ರ ನಿನಗ.
ಏ ಬಿಡು, ಆ ಬಿಡು ಬಿಡು ಗಿಡ್ಡಿ ಬಿಡು, ದೂರ ಸರಿ ದೂರ ಸರಿ ಆಯ್.
ಆ ನನ್ನ ಕಣ್ಣೇ, ನನಗೆ ಹೊಡಿತೀಯ? ನನ್ನ ಹಾಟೆ ಮಾಡ್ತೀನಿ ತಡಿ ನಿನಗ.
ಏ ಏ, ಬಿಡಿಸ್ರೋ ಬಿಡಿಸ್ರೋ, ಯಾರೇ ಬಿಡಿಸ್ರೋ, ಈಕಿ ಇವತ್ತು ನನಗೆ ಕೊಲ್ಲಿಡ್ತಾಳೆ, ಬಿಡಿಸ್ರೋ ಯಾರೇ.
ಹಾ, ಬಿಡ್ಬೇಕಾ ನಿನಗ? ಬಿಡ್ತೀನಿ ಬಾ, ನಿನಗೆ ಯಾಕೆ ಹಾಕಲ್ಯಾಕ? ಎಟ್ಟತ್ತು ಜೀವ ತಿನ್ಬೇಕು, ಎಟ್ಟು ಜೀವ ತಿನ್ಬೇಕು ನೀ ನನಗ, ಎಟ್ಟತ್ತು ತಾಳ್ಬೇಕು ನಾನು? ಸರಿ, ಇವತ್ತು ಏನಿಲ್ಲ ನಿನಗೆ. ಇವತ್ತು ನಿನಗೆ ಇಲ್ಲೇ ತೆಗ್ದು ತೆಗೆದು ಇಲ್ಲೇ ಹೂಳೆ ಹೋಗ್ತೀನಿ ನಿನಗೆ. ನಿನಗೆ ನೀಲಕ್ಕ ಹೋಲ್ ಬಿಡ, ನಿನ್ನ ರೋಡ್ ಮ್ಯಾಗ ಚಂದ್ರ ಕಾಣಿಸ್ತದ, ಬಿಡೆ ನಿನ್ನ. ಹೂರ ನೀಲಕ್ಕ ಬಿಡು, ಮಂದಿ ಎಲ್ಲ ನೋಡುತ್ತಾರೆ ನಿನ್ನ. ಸರಿ ಕಡಿ, ದೂರ ಸರಿ. ಸುಮ್ ಸುಮ್ ಕೂಡ್ರಿ, ನಿಮಗೆ ಗೊತ್ತಾಗಲ್ಲ. ನಿಮಗೆ ಇವತ್ತೇನಿಲ್ಲ, ನಾ ಎಟ್ಟತ್ತು ತಾಳಿನ ಏನು ಸುದ್ದಿ, ಸಾಕು ಸಾಕಾಗಿ ಹೋಗ್ಯದ. ಇವತ್ತು ಏನು ಯಾಕಾಗಲ್ಲ ನನಗೆ. ಇವನು ಇವಾರೇ ಇರಬೇಕು ಇಲ್ಲ ನಾರೇ ಇರಬೇಕು, ಇವತ್ತು ಎರಡರ್ನಾಗ ಒಂದು ಆಗೇ ಬಿಡ್ಲಿ. ಇವ ಎಟ್ಟು ಹೊಟ್ಟೆ ಉರಿಸ್ಬೇಕು, ಏನು ಸುದ್ದಿ ಇವ ನನಗೆ.
ಏ ಸರಿ, ಏ ನಿನ್ನ ಸರಿ, ಬಿಡಿಸ್ರೋ ಯಾರೇ ಬಿಡಿಸ್ರೋ, ಕುಡ್ದದ್ ನಿಶೆ ಎಲ್ಲ ಎಳಿಗಿತ್ತು, ಯಾರೇ ಬಿಡಿಸ್ರೋ ಯಪ್ಪ, ನೋಡ್ಕೋತ ನಿಂದಿರ್ತಿರಲ್ಲ, ಬಿಡಿಸ್ರಿ. ಬಿಡು ಆ ತಂಗಿ ಬಿಡು, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ, ಸರಿ ಚಂದ ಕಾಣಿಸ್ತದ, ಸರಿ ಬಿಡ್ರಿ.
ಇವನಿಗೆ ಚಂದ ಕಾಣಿಸ್ತಂದ್ರೆ ಮತ್ತೆ ನನ್ನ ನಾಯಿ ಯಾಕೆ ಸುಮ್ ಕುಂದ್ರಲಿ? ಇವತ್ತು ಏನಿಲ್ಲ, ಇವತ್ತು ನಾ ಜೈಲಿಗೆ ಹೋದ್ರೆ ಹೋಗಲ್ಲ, ಇವತ್ತು ಇವನಿಗೆ ಮಾತ್ರ ಇಡಲ್ಲ ಇವ. ಮತ್ತೆ ಇವನ್ ಮಾರ್ಯಾಗ ನಮ್ಮ ಮೆಟ್ಟ ಇವನಿಗೆ ನನ್ನ ಜೀವ ತಿಂದು ಜೀರಿಗೆ ಅರ್ಲಿಗತ್ತಾನ ಇವ, ಇವನಿಗೆ ಬಿಡಲ್ಲ ಇವತ್ತು.
ಏ ಏ ಸರಿ ಸರಿಯಾ ನಿನ್ನ ಗಿಡ್ಡಿ ಹಾಡಗಲೇ ಈಕಿ ನನ್ನ ಎದಿ ಮ್ಯಾಗ ಕೂತಿ ಹುಡುಗತ್ತಾಳ್ರೋ, ಕೇಳೋರು ಯಾರು ಇಲ್ಲ, ಈ ಗಂಡು ಜನ್ಮ ಕನ್ಯಾಯ ಆದ್ರೆ ಯಾರು ಕೇಳಲ್ವಾ?
ಕೇಳ್ಬೇಕಾ? ಬರ್ಲಿ, ಯಾರು ಬರ್ತಾರ ಬರ್ಲಿ ಕೇಳಕ್. ಅವ್ರಿಗೂ ಹಿಂಗೆ ಹಾಕೊಂಡು ಎದಿ ಮ್ಯಾಗ ಕುತ್ತೆ ಹೊಡಿತೀನಿ ಇವತ್ತು. ನನ್ನ ತಲೆ ಹಾಪಾಗ್ಯದ ಇವತ್ತ, ಸಾಕಾಗ್ಯದ ನನಗೆ ಎಟ್ಟ ತಾಳಿನ. ಏ ನಿಂದ್ರ ನಿಂದ್ರ ನಿಂದ್ರ, ಯಾಕಡೆ ಹೋತಿ? ನಿಂದ್ರ, ನಿನಗೆ ಇವತ್ತು ಮಾಡ್ತೀನಿ, ನೀನು ಬಿಟ್ಟಂದ್ರೆ ಕೇಳ ನಿನಗೆ. ಏ ಬಿಡು ನೀಲಕ್ಕ ಬಿಡು, ಸರಿ ಈ ಕಡೆ ಬಿಡು ಬಿಡು ಬಿಡು, ನಿನ್ನ ಚಂದ ಕಾಣಲ್ ಬಿಡು. ಏ ಏ ಹೋಲುತ್ತನ್ ಹೋಲುತ್ತನ್, ಸರಿ ಸರಿ ಗಿರ್ಜಿ ಸರಿ, ನೀ ದೂರ ಸರಿ, ನೀ ಹೋಲುತ್ತ ನೋಡು, ಹೋದು ನೋಡಿ ನಾ, ಸರಿ ಬಿಡು ಕೈ ನೀ.
ಏ ಗಿಡ್ಡಿ, ನಿಶಾ ಎಳ್ದತ್ತ ಹಾಕೊಂಡ್ ಹೊಡಿತೀನಿ ನನಗ, ನಿಂದ್ರ ನೀ ಇನ್ನೂ ಒಂದು ಕ್ವಾರ್ಟರ್ ಹಾಕೊಂಬಂದು ಮಾಡ್ತೀನಿ ತಡಿ ನಿನಗ. ನಿನಗೆ ಏನಿಲ್ಲ, ನಿನಗೆ ಕಾಲ ಹಾಕಿ ತುಳ್ದೇ ಬಿಡ್ತೀನಿ ನಿನಗೆ ಇವತ್ತು.
ತುಳಿತ್ಯಾ ನನಗೆ ತುಳಿತ್ಯಾ? ಬಾ ನೋಡಮ್, ನನ್ನ ಹಾಟೆ ನೀ ಹ್ಯಾಂಗೆ ತುಳಿತಿ ನೋಡ್ತೀನಿ ನಾನು. ಬಾ ಬಾ ಈ ಕಡೆ ಬಾ. ನಮ್ಮ ಅಪ್ಪಗ ಎಟ್ಟು ಬಡ್ಕೊಂಡ, ಬ್ಯಾಡೋ ಯಪ್ಪ ಬ್ಯಾಡ, ಈ ಕುಡುಕ್ ನನ್ನ ಹಾಟೆ ಕುಡ್ಬೇಡ ಆತ. ಇಲ್ಲವ ತಂಗಿ, ಮದಿ ಆದ್ಮೇಲೆ ಎಲ್ಲ ಕುಡಿಯೋದು ಬಿಡ್ತಾನಂತ ಹೇಳಿ ಕೊಟ್ಟಿ ನಂದು ಕರ್ಮ ಕಟ್ಕೊಂಡ್ ಕೂತ ನಮ್ಮ ಅಪ್ಪ. ಹೋಲ್ ಬಿಡು ಅನಿಲಕ್ಕ, ಯಾಕೆ ಬೇಸರ ಮಾಡ್ಕೋತಿ? ಇರ್ಲಾಕ್ ಬಿಡು, ಏನು ಮಾಡ್ತೀವಿ, ಒಂದೊಂದು ಹಾಗೆ ಇರ್ತಾವ, ಹಾಗೆ ಕದ್ದಿ ಕಡ್ಕೋತ ಹೋಗೋದು ಮಕ್ಕಳು ದೊಡ್ಡ ಆಗತ್ತನ, ಮತ್ತೇನು ಮಾಡೋದು? ಅಟ್ಟೆ ನೋಡುವ, ಅದಕ್ಕೆ ನಾನು ಎಲ್ಲ ತಾಳ್ಕೊಂಡು ನಡೆದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.